ಭಾರತೀಯ ಅಂಚೆ ಇಲಾಖೆಯ ಚಿತ್ರದುರ್ಗ ವಿಭಾಗದ ಸಾಂಸ್ಕೃತಿಕ ಘಟಕದಿಂದ ನಿನ್ನೆ ವಿಭಾಗೀಯ ಮಟ್ಟದ ಕ್ರಿಕೆಟ್ ಹಾಗೂ ಥ್ರೋಬಾಲ್ ಪಂದ್ಯಾವಳಿ ಆಯೋಜಿಸಲಾಗಿತ್ತು. ಮೈಸೂರು ಅಂಚೆ ವಿಭಾಗದ ಹಿರಿಯ ಅಂಚೆ ಅಧೀಕ್ಷಕ ಜಿ. ಹರೀಶ್ ಮಹಿಳೆಯರ ಥ್ರೋಬಾಲ್ ಪಂದ್ಯಾವಳಿಗೆ ಚಾಲನೆ ನೀಡಿದರು. ಚಿತ್ರದುರ್ಗ ಅಂಚೆ ವಿಭಾಗದ ಅಂಚೆ ಅಧೀಕ್ಷಕಿ ಕೆ.ಆರ್. ಉಷಾ ಪುರುಷರ ಕ್ರಿಕೆಟ್ ಪಂದ್ಯಾವಳಿಗಳಿಗೆ ಚಾಲನೆ ನೀಡಿದರು.
ಕ್ರಿಕೆಟ್ ಮತ್ತು
ಬಳಿಕ ದೂರದರ್ಶನದೊಂದಿಗೆ ಜಿ. ಹರೀಶ್, ಅಂಚೆ ಇಲಾಖೆ ನೌಕರರು ದಿನನಿತ್ಯದ ಕಾರ್ಯಗಳ ಒತ್ತಡದಿಂದ ಹೊರಬರಲು ಈ ರೀತಿಯ ಕ್ರೀಡೆಗಳ ಅಗತ್ಯವಿದೆ. ಇದರಿಂದ ಅವರ ಕಾರ್ಯಕ್ಷಮತೆ ಹೆಚ್ಚಾಗಲಿದೆ. ಅಕ್ಟೋಬರ್ 26ರಂದು ಮೈಸೂರಿನಲ್ಲಿ ಬೃಹತ್ ಮ್ಯಾರಥಾನ್ ಆಯೋಜಿಸಲಾಗುತ್ತಿದ್ದು, ಸುಮಾರು 4 ರಿಂದ 5 ಸಾವಿರ ಮಂದಿ ಸಾರ್ವಜನಿಕರು ಭಾಗವಹಿಸುವ ನಿರೀಕ್ಷೆಯಿದೆ ಎಂದರು.
ಒಂದು ಅವರ ಕಾರ್ಯಕ್ಷಮತೆಯನ್ನು ಹೆಚ್ಚಾಗತ್ತೆ. ಹಾಗಾಗಿ ಈ ಕಾರ್ಯಕ್ರಮನ ನಮ್ಮ ಚಿತ್ರದುರ್ಗ ವಿಭಾಗ ಇದನ್ನು ಆಯೋಜನೆ ಮಾಡಿದೆ. ಹಾಗೆ ಒಂದು ಎಕ್ಸಾಂಪಲ್ ಅಂದ್ರೆ ಈ ವರ್ಷ ಇತಿಹಾಸದಲ್ಲಿ ಮೊದಲನೇ ಬಾರಿಗೆ ನಮ್ಮ ಭಾರತೀಯ ಅಂಚೆ ಇಲಾಖೆ ಮೈಸೂರಿನಲ್ಲಿ ಒಂದು ಮ್ಯಾರಥಾನ್ ಆಯೋಜನೆ ಮಾಡಿದೆ. ಈ ಮ್ಯಾರಥಾನ್ 26 ಅಕ್ಟೋಬರ್ ಅಂದು ನಡೀಲಿದೆ. ಆ ಮ್ಯಾರಥಾನ್ ಅಲ್ಲಿ ಈಗಾಗಲೇ 2000 ಜನ ರಿಜಿಸ್ಟ್ರೇಷನ್ ಮಾಡಿಸ್ಕೊಂಡು ಇದರಲ್ಲಿ ಸುಮಾರು 4ರಿಂದ 5 ಸಾವಿರ ಜನ ಪಾರ್ಟಿಸಿಪೇಷನ್ ಮಾಡೋ ಒಂದು ಅಂದಾಜಿದೆ.
ಕೆ.ಆರ್. ಉಷಾ, ನಾಲ್ಕು ಉಪವಿಭಾಗಗಳ ಸುಮಾರು 150ಕ್ಕೂ ಹೆಚ್ಚು ನೌಕರರು ಈ ಕ್ರೀಡಾಕೂಟದಲ್ಲಿ ಪಾಲ್ಗೊಂಡಿದ್ದು, ಆಟದಲ್ಲಿ ಗೆಲುವು ಮುಖ್ಯವಲ್ಲ, ಆದರೆ ಭಾಗವಹಿಸುವುದು ಮುಖ್ಯ ಎಂದು ತಿಳಿಸಿದರು.
ಚಿತ್ರದುರ್ಗ ವಿಭಾಗದಿಂದ ಇದು ಮೂರನೇ. ಅಲ್ಲಿಂದ ಸುಮಾರು 150ರಷ್ಟು ಜನ ನೌಕರರು ಈ ಕ್ರೀಡಾಕೂಟದಲ್ಲಿ ಪಾಲ್ಗೊಳ್ತಿದ್ದಾರೆ. ಹಾಗೂ ಹೆಣ್ಣು ಮಕ್ಕಳಿಗಾಗಿ ಥ್ರೋಬಾಲ್ ಕಾರ್ಯಕ್ರಮವನ್ನು ಆಯೋಜಿಸಿಕೊಂಡಿದ್ದೀವಿ. ಇದಕ್ಕೂ ಸಹ ಹೆಚ್ಚಿನ ಸಂಖ್ಯೆಯಲ್ಲಿ ಹೆಣ್ಮಕ್ಳು ಬಂದು ಭಾಗವಹಿಸ್ತಿದ್ದಾರೆ. ಬಹಳ ಸಂತೋಷ ಅನಿಸುತ್ತೆ.
ಸಂಸ್ಥೆ ವತಿಯಿಂದ
ಸಹಾಯಕ ಅಂಚೆ ಅಧೀಕ್ಷಕ ಎನ್. ಅನಿಲ್ ಕುಮಾರ್, ಚಿತ್ರದುರ್ಗ ಅಂಚೆ ವಿಭಾಗ ಯಶಸ್ವಿಯಾಗಿ ಕ್ರೀಡಾಕೂಟ ಆಯೋಜಿಸಿದ್ದು, ಎಲ್ಲ ನೌಕರರು ಅತ್ಯುತ್ಸಾಹದಿಂದ ಪಂದ್ಯಾವಳಿಯಲ್ಲಿ ಪಾಲ್ಗೊಂಡಿದ್ದಾರೆ ಎಂದು ಹೇಳಿದರು.
ಒಂದು ಎರಡು ಪಂದ್ಯಗಳು ನಮ್ಮ ವಿಭಾಗದ ವತಿಯಿಂದ ಎಲ್ಲಾ ಸ್ಟಾಫ್ ಕೂಡ ಬಂದು ಇದರಲ್ಲಿ ಭಾಗವಹಿಸ್ತಾ ಇದ್ದಾರೆ. ತುಂಬಾ ಈ ಒಂದು CPPL ಅಂತ ಮೊದಲನೇ ಬಾರಿಗೆ ನಾವು ಇದನ್ನ ಆಯೋಜನೆ ಮಾಡ್ತಿರೋದು. ತುಂಬಾ ಅಂದ್ರೆ ನಾಲ್ಕು ಎಲ್ಲಾ ಒಂದು ತಂಡದಲ್ಲಿ ನಾಲ್ಕು ಉಪವಿಭಾಗದವರು ಬಂದು ಇದರಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ.